Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel Manjunath Grammar Guru. Dear friends, ಇವತ್ತಿನ ಕ್ಲಾಸಲ್ಲಿ ಶ್ಚುತ್ವ ಸಂಧಿ ಬಗ್ಗೆ ಡಿಸ್ಕಷನ್ ಮಾಡೋಣ. ಈ ಹಿಂದಿನ ಕ್ಲಾಸಲ್ಲಿ ನಾವು ಸಂಸ್ಕೃತ ಸಂಧಿಯಲ್ಲಿ ವ್ಯಂಜನ ಸಂಧಿಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ಅದರಲ್ಲಿ ಜಸ್ವ ಸಂಧಿ ಬಗ್ಗೆ ಡಿಸ್ಕಷನ್ ಮಾಡಿ ಮುಗಿಸಿದ್ದೀವಿ. ಸೊ ಇವತ್ತು ಶ್ಚುತ್ವ ಸಂಧಿಯ ಬಗ್ಗೆ ಡಿಸ್ಕಷನ್ ಮಾಡೋಣ. ಏನು ಶ್ಚುತ್ವ ಸಂಧಿ ಅಂದ್ರೆ ಅಥವಾ ಇದನ್ನ ಎಕ್ಸಾಮ್ ಅಲ್ಲಿ ಯಾವ ರೀತಿ ಐಡೆಂಟಿಫೈ ಮಾಡಬೇಕು ಅನ್ನೋದನ್ನ ನೋಡೋದಾದ್ರೆ, ಮೊದಲಿಗೆ ಅದರ ಡೆಫಿನೇಷನ್ ಅನ್ನ ನೋಡೋದಾದ್ರೆ, ಸಕಾರ ಅಥವಾ ತ ವರ್ಗಾಕ್ಷರಗಳಿಗೆ ಶಕಾರ ಅಥವಾ ಚ ವರ್ಗಾಕ್ಷರಗಳು ಪರವಾದಾಗ ಸಕಾರಕ್ಕೆ ಶಕಾರವು, ತ ವರ್ಗಕ್ಕೆ ಚ ವರ್ಗವು ಆದೇಶಗಳಾಗಿ ಬರುತ್ತವೆ. ಇದನ್ನ ಶ್ಚುತ್ವ ಸಂಧಿ ಅಂತ ಹೇಳಿ ಕರಿತೀವಿ. ಸೊ ಇದನ್ನ ನೋಡಿದ ತಕ್ಷಣ, ಡೆಫಿನೇಷನ್ ನೋಡಿದ ತಕ್ಷಣ ಅರ್ಥ ಆಗುದಿಲ್ಲ. ಯಾಕೆ ಅರ್ಥ ಆಗುದಿಲ್ಲ ಅಂದ್ರೆ, ಸಕಾರ ಅಂದ್ರೇನು, ತ ವರ್ಗಾಕ್ಷರಗಳಂದ್ರೇನು, ಶಕಾರ ಅಂದ್ರೇನು, ಚ ವರ್ಗಾಕ್ಷರಗಳಂದ್ರೇನು ಅನ್ನೋದು ಮೊದಲು ಗೊತ್ತಿರ್ಬೇಕು. ತ ವರ್ಗಾಕ್ಷರ ಅಂತ, ಸ ಅಂತ ಹೇಳಿದ್ರೆ ಸಕಾರ, ವ್ಯಂಜನ ಅಕ್ಷರ ಸ. ಇನ್ನು ತ ವರ್ಗಾಕ್ಷರ ಅಂತ ಹೇಳಿದ್ರೆ ತ, ಥ, ಧ, ಧ, ನ. ಸೊ ಈ ವ್ಯಂಜನಗಳಿಗೆ ಶಕಾರ ಅಥವಾ ಚ ವರ್ಗಾಕ್ಷರಗಳು ಅಂತ ಹೇಳ್ತಾ ಇದ್ದಾರೆ. ಚ ವರ್ಗಾಕ್ಷರಗಳು ಅಂದ್ರೆ ಯಾವ್ಯಾವು? ಚ, ಚ, ಜ, ಜ, ಯ. ಇವು ಚ ವರ್ಗಾಕ್ಷರಗಳು ಮತ್ತು ಇವು ಮೇಲಿನಿರ್ತಕ್ಕಂಥವು ತ ವರ್ಗಾಕ್ಷರಗಳು. ಇನ್ನು ಮೊದಲಿಗೆ ಏನ್ ಹೇಳ್ತಾ ಇದ್ರ, ಸಕಾರಕ್ಕ ಶಕಾರ ಅಂದ್ರ ಈ ಸ ಕ ಶಕಾರ ಆದೇಶವಾಗಿ ಬರ್ತಾ ಇತ್ತು ಅಂತ ಹೇಳಿದ್ರೆ ಅದನ್ನ ಶ್ಚುತ್ವ ಸಂಧಿ ಅಂತ ಹೇಳಿ ಕರಿತೀವಿ. ಸೊ ಇದ ಕಾನ್ಸೆಪ್ಟ್ ಅನ್ನು ನೆನ್ಪಿಟ್ಕೊಂಡ್ರ ಈ ಡೆಫಿನೇಷನ್ ಅಷ್ಟು ನೆನ್ಪಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಏನ್ ಕಾನ್ಸೆಪ್ಟು? ಪೂರ್ವ ಪದದಲ್ಲಿ ತ, ಥ, ದ, ಧ, ನ ಅಥವಾ ಸ ಬಂದು ಉತ್ತರ ಪದದಲ್ಲಿ ಶ ಅಥವಾ ಚ, ಚ, ಜ, ಜ, ಯ ಬಂದಾಗ ಸಂಧಿ ಕಾರ್ಯ ನಡೆಯುವಾಗ ಸ ಕ ಶ ಬರ್ಬೇಕು, ತ ವರ್ಗಕ್ಕ ಚ ವರ್ಗದ ಅಕ್ಷರಗಳು ಆದೇಶವಾಗಿ ಬಂದ್ರ ಅದನ್ನ ಶ್ಚುತ್ವ ಸಂಧಿ ಅಂತ ಹೇಳಿ ಕರಿತೀವಿ. ಇದು ಶ್ಚುತ್ವ ಸಂಧಿಯ ಕಾನ್ಸೆಪ್ಟ್ ಆಗಿತ್ತು. ಇನ್ನು ಎಕ್ಸಾಂಪಲ್ ಥ್ರೂ ನೋಡೋದಾದ್ರ, ಮೊದಲನೇ ಎಕ್ಸಾಂಪಲ್ ನೋಡ್ರಿ, ಶರತ್ ಪ್ಲಸ್ ಚಂದ್ರ ಶರಶ್ಚಂದ್ರ ಅಂತ ಐತಿ. ಸೊ ಪೂರ್ವ ಪದದಲ್ಲಿ ತ ಅನ್ನುವಂತ ವ್ಯಂಜನ ಬಂದತಿ, ಉತ್ತರ ಪದದಲ್ಲಿ ಚ ಅನ್ನುವಂತ ವ್ಯಂಜನ ಐತಿ. ಇನ್ನ ಸಂಧಿ ಕಾರ್ಯ ನಡೆಯುವಾಗ ತ ವರ್ಗಕ್ಕ ಚ ವರ್ಗ ಬಂದಿದ್ರ ಸಂಧಿ ಕಾರ್ಯ ನಡೆಯುವಾಗ ಶ ಅಥವಾ ಚ ವರ್ಗನೇ ಆದೇಶವಾಗಿ ಬರ್ಬೇಕು. ಬಂದತಿಲ್ ಚ ವರ್ಗ.
ಈ ರೀತಿ ಪೂರ್ವ ಪದದಲ್ಲಿರ್ತಕ್ಕಂತಹ ಅಕ್ಷರಗಳಿಗೆ ಉತ್ತರ ಪದದಲ್ಲಿರ್ತಕ್ಕಂತಹ ಚ ವರ್ಗಾಕ್ಷರಗಳು ಅಥವಾ ತ ವರ್ಗಾಕ್ಷರಗಳಿಗೆ ಚ ವರ್ಗಾಕ್ಷರಗಳು ಬಂದು ಸಂಧಿ ಕಾರ್ಯ ನಡೆಯುವಾಗ ಚ ವರ್ಗಾಕ್ಷರವೇ ಆದೇಶವಾಗಿ ಬರಾತಿತ್ತು ಅಂದ್ರೆ ಅದನ್ನು ನಾವು ಶ್ಚುತ್ವ ಸಂಧಿ ಅಂತ ಹೇಳಿ ಕರಿತೀವಿ. ಇನ್ನು ಸೆಕೆಂಡ್ ಒನ್, ಜಗತ್ ಪ್ಲಸ್ ಜ್ಯೋತಿ, ಜಗಜ್ಯೋತಿ ಅಂತ ಐತಿ. ತ ವರ್ಗಾಕ್ಷರ ಐತಿ, ಜ ಜ ಅನ್ನುವಂತಹ ವ್ಯಂಜನ ಬಂದತಿ. ಬಟ್ ಸಂಧಿ ಕಾರ್ಯ ನಡೆಯುವಾಗ ಜ ಅನ್ನುವಂತಹ ವ್ಯಂಜನವೇ ಆದೇಶವಾಗಿ ಬಂದತಿ. ತ ವರ್ಗಾಕ್ಷರಗಳಿಗೆ ಚ ವರ್ಗಾಕ್ಷರಗಳೇ ಆದೇಶವಾಗಿ ಬರಬೇಕು. ತ ವರ್ಗಾಕ್ಷರಗಳಿಗೆ ಚ ವರ್ಗಾಕ್ಷರಗಳೇನಾಗಬೇಕು, ಬರ್ತಾ ಇರ್ಬೇಕು. ಇನ್ನು ಥರ್ಡ್ ಒನ್, ಪಯಸ್ ಪ್ಲಸ್ ಶಯನ, ಪಯಶಯನ ಅಂತ ಐತಿ. ಪಯಸ್ ಅನ್ನುವಂತಲ್ಲಿ ಸ ಅನ್ನುವಂತಹ ವ್ಯಂಜನ ಐತಿ, ಅದ್ರ ಮುಂದ್ಗಡೆ ಶ ಅನ್ನುವಂತಹ ವ್ಯಂಜನ ಬಂದತಿ. ಬಟ್ ಸಂಧಿ ಕಾರ್ಯ ನಡೆಯುವಾಗ ಶ ಅನ್ನೋದ ಆದೇಶವಾಗಿ ಬಂದತಿ. ಏನ್ ಹೇಳಾಕತ್ತಾರ? ಸದ್ ಮುಂದ ಶ ಬಂದು ಸಂಧಿ ಕಾರ್ಯ ನಡೆಯುವಾಗ ಶನ ಆದೇಶವಾಗಿ ಬರ್ಬೇಕು. ಸದ್ ಮುಂದ ಶ ಬಂದು ಸಂಧಿ ಕಾರ್ಯ ನಡೆಯುವಾಗ ಶ ಅನ್ನೋದೇ ಆದೇಶವಾಗಿ ಬಂದತಿ. ಸೊ ಅದಕ್ಕೋಸ್ಕರ ಇದು ಶ್ಚುತ್ವ ಸಂಧಿಗೆ ಉದಾಹರಣೆ. ಇನ್ನ ಫೋರ್ತ್ ಒನ್, ಮನಸ್ ಪ್ಲಸ್ ಶಾಂತಿ, ಮನಃಶಾಂತಿ ಅಂತ ಐತಿ. ಪೂರ್ವ ಪದದಲ್ಲಿ ಸ ಅನ್ನುವಂತಹ ಸ್ವರ, ಇದು ಸಾರಿ, ವ್ಯಂಜನ ಬಂದತಿ. ಅದ್ರ ಮುಂದ್ಗಡೆ ಶ ಅನ್ನುವಂತಹ ವ್ಯಂಜನ ಐತಿ. ಬಟ್ ಸಂಧಿ ಕಾರ್ಯ ನಡೆಯುವಾಗ ಶ ಅನ್ನೋದ ವ್ಯಂಜನ ಆದೇಶವಾಗಿ ಬಂದತಿ. ಸೊ ಮನಸ್ ಪ್ಲಸ್ ಶಾಂತಿ, ಮನಃಶಾಂತಿ ಅನ್ನೋದು ಶ್ಚುತ್ವ ಸಂಧಿಗೆ ಉದಾಹರಣೆ. ಇನ್ನು ಫಿಫ್ತ್ ಒನ್, ಮನಸ್ ಪ್ಲಸ್ ಚಂಚಲ, ಮನಶ್ಚಂಚಲ ಅಂತ ಐತಿ. ಸ ಅನ್ನುವಂತಹ ವ್ಯಂಜನ, ಅದ್ರ ಮುಂದ್ಗಡೆ ಚ ಅನ್ನುವಂತಹ ವ್ಯಂಜನ ಬಂದತಿ. ಬಟ್ ಸಂಧಿ ಕಾರ್ಯ ನಡೆಯುವಾಗ ಸ ಕ ಶನ ಆದೇಶವಾಗಿ ಬಂದತಿ. ಸ ಕ ಶನ ಆದೇಶವಾಗಿ ಬಂದತಿ. ಅದನ್ನ ಹೇಳತ್ತಾರ ಅವರು, ಸ ಕ ಶನ ಆದೇಶವಾಗಿ ಬರ್ಬೇಕು, ತ ವರ್ಗಾಕ್ಷರಗಳಿಗೆ ಚ ವರ್ಗಾಕ್ಷರಗಳೇ ಆದೇಶವಾಗಿ ಬರ್ಬೇಕು. ಹಂಗಿದ್ದಾಗ ಮಾತ್ರ ಅದನ್ನ ಶ್ಚುತ್ವ ಸಂಧಿ ಅಂತ ಹೇಳಿ ಕರಿತೀವಿ. ಇನ್ನ ಸಿಕ್ಸ್ತ್ ಒನ್, ಸತ್ ಪ್ಲಸ್ ಚಿತ್ರ, ಸಚ್ಚಿತ್ರ ಅಂತ ಹೇಳಿ ಐತಿ. ಸೊ ಇಲ್ಲಿ ತ ಅನ್ನುವಂತಹ ವ್ಯಂಜನ ಐತಿ, ಅದ್ರ ಮುಂದ್ಗಡೆ ಚ ವರ್ಗಾಕ್ಷರದ ವ್ಯಂಜನ ಬಂದತಿ. ಇನ್ನ ಸಂಧಿ ಕಾರ್ಯ ನಡೆಯುವಾಗ ಚದ ಆದೇಶವಾಗಿ ಬಂದತಿ. ಚ ಅನ್ನುವ ವರ್ಗಾಕ್ಷರದ ಆದೇಶವಾಗಿ ಬರಾತತಿ ಅಂದ್ರೆ ಅದು ಶ್ಚುತ್ವ ಸಂಧಿಗೆ ಉದಾಹರಣೆ. ಸೆವೆಂತ್ ಒನ್, ಬೃಹತ್ ಪ್ಲಸ್ ಛತ್ರ, ಬೃಹಶ್ಛತ್ರ ಅಂತ ಐತಿ. ತ ಅನ್ನುವಂತ ವರ್ಗಾಕ್ಷರದ ಮುಂದ ಚ ಅನ್ನುವಂತ ವರ್ಗಾಕ್ಷರ ಬಂದತಿ. ಆದ್ರ ಸಂಧಿ ಕಾರ್ಯ ನಡೆಯುವಾಗ ಚ ವರ್ಗಾಕ್ಷರವೇ ಆದೇಶವಾಗಿ ಬಂದತಿ, ಅದಕ್ಕೋಸ್ಕರ ಶ್ಚುತ್ವ ಸಂಧಿಗೆ ಉದಾಹರಣೆ ಆಗೈತಿ. ಇನ್ನು ಲಾಸ್ಟ್ ಒನ್, ತದ್ ಪ್ಲಸ್ ಜಾತಿ ತಜ್ಜಾತಿ ಅಂತ ಐತಿ. ದ ಅನ್ನುವಂತ ವ್ಯಂಜನ, ಉತ್ತರ ಪದದಲ್ಲಿ ಜ ಅನ್ನುವಂತ ವ್ಯಂಜನ, ಬಟ್ ಸಂಧಿ ಕಾರ್ಯ ನಡೆಯುವಾಗ ಜ ಅನ್ನುವಂತ ವ್ಯಂಜನವೇ ಆದೇಶವಾಗಿ ಬಂದತಿ. ದ ಕ ಜ ವ್ಯಂಜನವೇ ಆದೇಶವಾಗಿ ಬರಾತತಿ ಅಂತ ಹೇಳಿದ್ರೆ ಅದು ಶ್ಚುತ್ವ ಸಂಧಿಗೆ ಉದಾಹರಣೆ. ಸೊ ಒಟ್ನಲ್ಲಿ ಇಷ್ಟೇ ಕಾನ್ಸೆಪ್ಟ್. ಏನಂತ ಹೇಳಿದ್ರೆ, ಸ ಕ ಶ ಅನ್ನುವಂತಹ ವ್ಯಂಜನ ಆದೇಶವಾಗಿ ಬರಬೇಕು, ತ ವರ್ಗಾಕ್ಷರಗಳಿಗೆ ಚ ವರ್ಗಾಕ್ಷರಗಳು ಆದೇಶವಾಗಿ ಬರಬೇಕು. ಹಂಗ ಬರಾಕತ್ತತಿ ಅಂದ್ರೆ ಅದನ್ನ ಶ್ಚುತ್ವ ಸಂಧಿ ಅಂತ ಹೇಳಿ ನಾವು ಕರಿತೀವಿ. ಇದು ಕೂಡ ಸಂಸ್ಕೃತದಲ್ಲಿ ಬರ್ತಕ್ಕಂತಹ ವ್ಯಂಜನ ಸಂಧಿ ಆಗಿರುತ್ತೆ. ಸೊ ಇದಷ್ಟು ಶ್ಚುತ್ವ ಸಂಧಿ ಬಗ್ಗೆ ಆಯ್ತು. ಇನ್ನ ಆಸ್ ಯೂಶುವಲ್ ಯಾರೆಲ್ಲ ನನ್ನ ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಅಲ್ಲಿ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ಅದ್ರ ಜೊತೆಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಎಲ್ಲರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಮತ್ತೆ ಮುಂದಿನ ಕ್ಲಾಸಲ್ಲಿ ಹೊಸ ಸಂಧಿಯ ಬಗ್ಗೆ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ bye, have a nice day.